ವಾಕಿಂಗ್ ಹೋಗಿನ್ರಿ, ಹೊಳ್ಳಿ ಬರೋಕ್ಕಾಗಲಿಲ್ಲ ನನಗೆ. ನನಗೆ ಎದ್ದು ನಿಂದ್ರಕ ಆಗವಲ್ತು. ಆಮೇಲೆ ಅವ್ರು ಬಂದರು, ಬಂದು ನನ್ನ ಮುಟ್ಟಕ್ಕೆ ಒಂಥರ ಮಾಡಿಕೊಂಡ್ರು. ಮೂರು ದಿವಸ ಊಟ ಇಲ್ದ ಬಿಟ್ಬಿಟ್ಟೆ. ನೀವು ಮೂರು ಲಕ್ಷ ಬಿಟ್ಟು ಹತ್ತು ಲಕ್ಷ ಕೊಟ್ರು ನಾನು ಆಪ್ರೇಷನ್ ಮಾಡಿಸ್ಕೊಂಡೆ. ಅದ ದುಡ್ಡು ನಾ ಸತ್ನಂದ್ರೆ
ಅಮ್ಮ, ಈಗ ನಿಮ್ಗೆ ಆಲ್ರೆಡಿ ಒಳ್ಳೇದಾಯಿತು, ಅದನ್ನು ನೀವು ಶೇರ್ ಮಾಡೋದ್ರಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ.
ಒಳ್ಳೇದಾಗಿತ್ತು.
ಸೊ ಮೊದಲು ನೀವು ಈ ಈ ಪ್ರಾಜೆಕ್ಟ್ ಹೆಂಗೆ ಪರಿಚಯ ಆಗಿದ್ದೀರಾ, ಯಾವ ಥರ ಆಗಿದ್ದೀರಾ, ನೀವು ಎಲ್ಲಿಂದ ಅಮ್ಮ, ನಿಮ್ಮ ಹೆಸರು ಹೇಳ್ರಿ, ಯಾವ ಊರಿಂದ ಅಂತ ಹೇಳ್ರಿ ಫಸ್ಟ್.
ನಂದು ಹುಬ್ಬಳ್ಳಿ ರೀ, ಸೋನಿಯಾ ಗಾಂಧಿ ನಗರ.
ಹಾಂ, ಓಕೆ.
ಹಾಂ, ನಂದು ಹೆಸರು ನಾಗರತ್ನ ಸಿರೋಳ್.
ಹೆಸರಮ್ಮ? ಹೌದ್ರಿ. ವಯಸ್ಸು ಎಷ್ಟು ರೀ ಅಮ್ಮ?
ಎಪ್ಪತ್ತೈದು ರೀ.
ಎಪ್ಪತ್ತೈದು.
ಹೌದು ರೀ.
ಓಕೆ. ಸೊ ಈಗ ನೀವು ಆಲ್ರೆಡಿ ಈ ಪ್ರಾಡಕ್ಟ್ಸ್ನೆಲ್ಲ ಯೂಸ್ ಮಾಡ್ತಾ ಇದ್ದೀರಾ.
ಹಾಂ ರೀ, ಮಾಡ್ತಾಯಿದ್ದೀನಿ ರೀ.
ಓಕೆ. ಸೊ ಎದರ ಸಲುವಾಗಿ ಸ್ಟಾರ್ಟ್ ಮಾಡಿದ್ದೀರಾ?
ನಂದು ಈ ಕಾಲು ನೋವು ರೀ, ವಾಕಿಂಗ್ ಹೋದೆ, ವಾಕಿಂಗ್ ಹೋಗಿನ್ರಿ, ಹೊಳ್ಳಿ ಬರೋಕ್ಕಾಗಲಿಲ್ಲ ನನಗೆ.
ಹಾಂ
ಅವತ್ತು ಫೋನು ಬಿಟ್ಟು ಹೋಗೀನಿ, ಮಕ್ಕಳು ಯಾರನ್ನೂ ಕರ್ಕೊಂಡು ಹೋಗಿಲ್ಲ. ನಾನು ಆರಂದ್ರೆ ಮನೆ ಬಿಡ್ತೀನಿ, ಎಂಟಂದ್ರೆ ಬರ್ತೀನಿ.
ಹಾಂ
ಇವನಿಗೆ ಫೋನ್ ಮಾಡೇ ಮಾಡಾಕತ್ತಾನೆ, ಎಂಟೂವರೆ ಆಯ್ತು, ಒಂಬತ್ತಾಯ್ತು, ನಮ್ಮ ಮಮ್ಮಿ ಬರಲಿಲ್ಲ ಅಂತ.
ಹಾಂ
ಇವನಿಗೆ ಗಾಬರಿ ಆಗಿಬಿಟ್ಟೈತೆ. ಗಾಬರಿ ಆಗಿ ಫೋನ್ ನೋಡ್ತಾರೆ, ಫೋನ್ ಮನ್ಯಾಗ ಐತಿ ನಂದು.
ಹಾಂ ಹಾಂ
ನಾ ಫೋನ್ ಒಯ್ದಿಲ್ಲ, ಮಕ್ಕಳನ್ನೂ ಕರ್ಕೊಂಡು ಹೋಗಿಲ್ಲ. ಆಮೇಲೆ ನನಗೆ ನಡೆಯಕ್ಕೆ ಕಾಲು ತೆಗೆದು ಇಡಾಕ ಬರುವಲ್ತು ರೀ. ಹಂಗೆ ಹಿಂಗೆ ಮಾಡಿ ರೋಡಿಗೆ ಬಂದೆ. ಒಂದು ಸ್ವಲ್ಪ ರೋಡಿಗೆ ಬಂದೀನಿ, ಅಲ್ಲೇ ಒಂದು ಆಟೋನೂ ಇಲ್ಲ, ಗಾಡಿ ಸಾಕಷ್ಟು ಬರ್ತಾರ, ಪರಿಚಯದಾರಿಲ್ಲ.
ಹಾಂ
ಆಮೇಲೆ ಇವ ನಾವು ವಾಕಿಂಗ್ ಹೋಗೋ ಜಾಗ ಗೊತ್ತಿತ್ತು ನಮ್ಮ ಮಗನಿಗೆ, ಗಾಡಿ ತೊಗೊಂಡು ಒಂಬತ್ತಾತು ಬರಲಿಲ್ಲ ಅಂತ ಸೇಮ್ ಅಲ್ಲಿ ಬಂದ.
ಹ್ಞೂ ಹಾಂ
ನಾನು ರೋಡ್ನ ಹತ್ರ ಕುಂತಿದ್ದೆ ತೊಗೊಂಡು, ಯಾಕಮ್ಮ ಇಲ್ಲೇ ಕುಂತು ಇನ್ನೂ ಬಂದೇ ಇಲ್ಲಲ್ಲ ಅಂತ. ನನಗೆ ಎದ್ದಳಕ್ಕೆ ಬರುವಲ್ತಪ್ಪ ಅಂದೆ. ಎದ್ದಳಕ್ಕೆ ಬರುವಲ್ತ ಅನ್ನೋದ್ರಾಗೆ ಆ ಕಡೆಯಿಂದ ಒಂದು ಗಾಡಿ ಬಂತು ರೀ, ಸ್ಕೂಟ್ರ್ ಬಂತು. ಅಲ್ಲಿದ್ದು ಒಬ್ಬರನ್ನ ಕರೆದ್ರು, ನನಗೆ ಎದ್ದು ನಿಂದ್ರಕ ಆಗವಲ್ತು. ಆಮೇಲೆ ಅವ್ರು ಬಂದರು, ಬಂದು ನನ್ನ ಮುಟ್ಟಕ್ಕೆ ಒಂಥರ ಮಾಡಿಕೊಂಡ್ರು.
ಹಾಂ ಅದೇ ಹೌದು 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 ಹಾಂ ಗೊತ್ತಾಯ್ತು.
ಹೆಣ್ಮಕ್ಳನ್ನ ಹೆಂಗೆ ಮುಟ್ಟಬೇಕಪ್ಪ ಅಂತ. ಅದಕ್ಕೆ ನಾ ಏನಂದೆ, ನೀನು ಒಂದು ಮಗನಪ್ಪ, ಮಗನ ಸರಿ, ನನಗೆ ಒಂದು ಸ್ವಲ್ಪ ಎಬ್ಬಿಸಿ ನಿಂದಿರ್ಸಿರಿ ಅಂದೆ. ಇಬ್ಬರು ಕೂಡಿ ರಟ್ಟೆ ಕೈ ಹಾಕಿ ಎಬ್ಬಿಸಿ ನಿಂದಿರ್ಸಿದ್ರು. ಅಲ್ಲಿಂದ ಒಂದು ಆಟೋ ಬಂತು, ಆಟೋದಾಗ ಕುಂದರ್ಸಿದ್ರು. ಮನೆಗೆ ಬಂದೆ. ಮನೆಗೆ ಬರ್ತೀನಿ, ಕುಂದ್ರಾಕ ಆಗವಲ್ತು. ಮತ್ತು ರವಿಗೆ ಫೋನ್ ಮಾಡಿದೆ. ರವಿ ಫೋನ್ ರವಿ ಫೋನ್ ಮಾಡಲಿಲ್ಲ, ನಾನು ಮಲ್ಕೊಂಡೆ. ಮಲ್ಕೊಂಡಿಂದ ಎದ್ದೇಳಕ್ಕೆ ಆಗವಲ್ತು ನನಗೆ.
ಹಾಂ
ಆಗ್ಲಿಲ್ದಕ್ಕೆ ಅವತ್ತು ಸಂಡೇ ಇತ್ತು, ಇವಂದು ಸೂಟಿ ಇತ್ತು. ಬಡ ಬಡ ನಮ್ಮ ಮಗಳಿಗೊಂದು ಹಿಂಗೆ ಬಿ ಪಿ ಮಿಷನ್ ಕೊಡಿಸಿದ್ವಿ ನಾವು.
ಹ್ಞೂ
ಅಲ್ಲಿ ಹೋಗಿ ಮಿಷನ್ ತೊಗೊಂಬಂದವ. ಮಿಷನ್ ತಂದು ಕೂಡಲೇ ನಾನು ಅಲ್ಲಿ ಏನೂ ಹೇಳಿಲ್ಲ, ನನಗೆ ಮಿಷನ್ ಬೇಕು ಕೊಡಾಕ ಅಂದ. ಪಾಪ ಪ್ಯಾಕ್ ಮಾಡಿ ಕೊಟ್ಬಿಟ್ಲು. ತೊಗೊಂಬಂದ. ಆಮೇಲೆ ರವಿಗೆ ಫೋನ್ ಮಾಡಿದರು, ರವಿ ಬಂದರು. ನನಗೆ ಮಿಷನ್ ಮೇಲೆ ಹತ್ತು ಕುಂದ್ರಾಕ ಬರುವಲ್ತು. ಇಬ್ಬರು ಬಂದು ಮಿಷನ್ ಮೇಲೆ ಎಬ್ಬಿಸಿ ಕುಂದರ್ಸಿದ್ರು. ಕುಂತಿಂದೆ ಒಂದು ಒಂದು ವಾರ ತನಕ ನನಗೆ ಒಟ್ಟು ಎದ್ದೇಳಕ್ಕಾಗಲಿಲ್ಲ. ಆಮೇಲೆ ಸ್ವಲ್ಪ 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 ಮಿಷನ್ ಹೆಂಗೆ ಮಾಡ್ಕೊತ ಬಂದೆ, ಅವಾಗ ಎಲ್ಲ ಎದ್ದೇಳಕ್ಕೆ ಬಂತು, ಅಡ್ಡಾಡಕ್ಕೂ ಆತು ರೀ. ಈಗ ಆರಾಮಿದ್ದೀನಿ ರೀ.
ಹೌದಲ್ಲ.
ಹಾಂ, ಆರಾಮದೇನಿ ರೀ. ಯಾ ಹೌದು
ನಡೀಲಾರದಂಥ ಪರಿಸ್ಥಿತಿಯಿಂದ ಈಗ ಈಗ ನೀವು ಕುಂತಿದ್ದು ನಾಲ್ಕನೇ ಫ್ಲೋರ್ ಅಮ್ಮ. ಈಗ ನಿಮ್ಮ ಮಗ ಹೇಳ್ತಿದ್ರು ಲಿಫ್ಟ್ ಯೂಸ್ ಮಾಡಿಲ್ಲ, ಎಪ್ಪತ್ತೈದು ವರ್ಷದಲ್ಲಿ ಎಪ್ಪತ್ತೈದು ವರ್ಷ ವಯಸ್ಸಿರುವಾಗ ನಡ್ಕೊಂಡು ಮೇಲೆ ಬಂದಿದ್ರು ಅಂತ.
ಹೌದು ಹೌದು
ಇದು ಅದೃಷ್ಟ ಅಲ್ಲಮ್ಮ?
ಹೌದು ಹೌದು ರೀ, ನಾನು ನಡ್ಕೊಂಡ ಬಂದೇನಿ ರೀ.
ಅದೃಷ್ಟ ಅಲ್ಲ ಇದು?
ಹೌದು.
ಓಕೆ, ಸೊ ಈಗ ಏನೇನು ಯೂಸ್ ಮಾಡ್ತಾ ಇದ್ದೀರಮ್ಮ?
ಹಾಂ,
ನನ್ಗೆ ಗೊತ್ತಿದೆ, ನನ್ಗೆ ಗೊತ್ತಿದೆ, ಬಟ್ ಎಲ್ಲರಿಗೂ ಉಪಯೋಗ ಆಗ್ಲಿ ಅಂತ.
ನಾ ಅಂತೂ ಒಪ್ಪತ್ತು ಊಟ ಬಿಟ್ಟರೆ ಚಿಂತಿಲ್ಲ ರೀ, ಮಿಷನ್ ಬಿಡಂಗಿಲ್ಲ.
ಹಾ ಅಲ್ವಾ?
ಹಾಂ, ಮಿಷನ್ ಮಾತ್ರ ಡೈಲಿ ಮಾಡ್ತೇನೆ
Family jogging regularly every day use ಮಾಡ್ತಾನೆ ಇದ್ದೀರಿ.
ಮಾಡ್ತೇನೆ.
ಓಕೆ,
ಅಂದ್ರೆ ವಾರಕ್ಕೆ ಒಂದು ಸಲ ಸೂಟಿ ಮಾಡ್ತೇನೆ ರೀ.
ಹಾಂ, ವಾರಕ್ಕೊಂದಿನ.
ಒಂದು ದಿವಸ ಸೂಟಿ ಮಾಡಂತ ಹೇಳ್ಯಾರ, ಒಂದು ದಿವಸ ಸೂಟಿ ಮಾಡ್ತೇನೆ.
ಹಾಂ, ಹೆಂಗೆ ಹೆಂಗೆ ಯೂಸ್ ಮಾಡ್ತೀರಮ್ಮ?
ನಾನು ನೋಡಿರಿ ಟೈಮಿಂಗ್ ಇಟ್ಕೊಂಡು ಮೊದಲು ಈ ಕಾಲು ಮಾಡ್ತೇನೆ ರೀ, ಈ ಕಾಲು, ಆಮೇಲೆ ಈ ಕಾಲು ಮಾಡ್ತೇನೆ, ಆಮೇಲೆ ಕೈ ಮಾಡ್ತೇನೆ, ಆಮೇಲೆ ನಿಂತು ಹಿಂಗೆ ಚೇರ್ ಮೇಲೆ ಕುಂತು ಹಿಂಗೆ ಕಾಲು ಮಾಡ್ತೇನೆ, ಎದ್ದು ಮಿಷನ್ ಮೇಲೆ ನಿಂತು ಮಾಡ್ತೇನೆ.
ಹಾಂ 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 ಹಾಂ
ಆಮೇಲೆ ಬೆಡ್ ಮಾಡ್ಸ್ಯಾರ ಬಾಕ್ಸ್. ಆಮೇಲೆ ನಡ ನೋವು ಇತ್ತಂದ್ರೆ ಈ ನಡ ಪೇನಿಗೆ ಬೆಡ್ ಹಾಕ್ಕೊಂಡು ಮಾಡ್ತೇನೆ. ಆಮೇಲೆ ಈ ಶೋಲ್ಡ್ರಿಗೆ ಎಲ್ಲ ಏನು ಮಾಡ್ತೇನೆ.
ಹಾಂ ಓಕೆ.
ಈಗ ಕರೆಕ್ಟ್ ಆರಾಮದೇನಿ ರೀ.
ಈಗ ಕಾಲಿಗೆ ನಿಮ್ಗೆ ಆಪರೇಷನ್ ಮಾಡ್ಲಿಕ್ಕೆ ಸಜೆಸ್ಟ್ ಮಾಡಿದ್ರಮ್ಮ?
ಹ್ಞೂ ಮಾಡಿದ್ರಿ, ನಾ ಮಾಡಿಸ್ಕೊಳ್ಳಿಲ್ಲ ರೀ. ಯಾಕಂದ್ರೆ ನಮ್ಮ ಮಗಳು ನಾದಿನಿ ಅತ್ತಿ ಆಪ್ರೇಷನ್ ಮಾಡಿಸ್ಕೊಂಡಾರ್ರಿ.
ಹಾಂ,
ಅವ್ರಿಗೆ ಒಟ್ಟು ಹಿಂಗೆ ಕುಂದ್ರಾಕ ಬರಂಗಿಲ್ಲ, ನಮ್ಮಂಗೆ ತೆಳಗೆ ಕುಂತು ಹಿಂಗೆ ಚಕ್ಮುಕ್ಳಿ ಆಸನ ಹಾಕಕ್ಕೆ ಬರಂಗಿಲ್ಲ, ಕಾಲು ಹಿಂಗೆ ಚಾಚಕ್ಕೆ ಬರಂಗಿಲ್ಲ, ಭಾಳ ಹೊತ್ತು ಓಡಾಡಂಗಿಲ್ಲ, ಭಾಳ ಹೊತ್ತು ನಿಂದ್ರಂಗಿಲ್ಲ. ಅವ್ರು ಅದಕ್ಕೆ ಎಲ್ಲೆಲ್ಲಿ ಹೋಗೋದಿಲ್ಲ. ಅದನ್ನು ನೋಡಿ ನನಗೆ ಹೆದರಿ ನಾ ಆಪ್ರೇಷನ್ ಒಲ್ಲೆ ಅಂದೆ. ನನ್ನ ಮಗ ಮಾಡಿಸ್ಕೊ ಮಾಡಿಸ್ಕೊ ಅಂದ, ನಾನು ಒಲ್ಲೆ ಅಂದೆ. ಅವ್ರಿಗೇನು ಎರಡೂವರೆ ಲಕ್ಷ ಹೇಳಿದರು. ಎರಡೂವರೆ ಲಕ್ಷ ಕೊಡೋಕೆ ಇವ ತಯಾರಿದ್ದ. ಮೂರು ಲಕ್ಷ ಕೊಡ್ತೀನಿ, ನನಗೆ ಗ್ಯಾರಂಟಿ ಕೊಡಂದ್ರು. ನಾ ಅಂದೆ, ನೀವು ಮೂರು ಲಕ್ಷ ಬಿಟ್ಟು ಹತ್ತು ಲಕ್ಷ ಕೊಟ್ರು ನಾನು ಆಪ್ರೇಷನ್ ಮಾಡಿಸ್ಕೊಳಂಗಿಲ್ಲ. ಅದ ದುಡ್ಡು ನಾ ಸತ್ನಂದ್ರೆ ನಾನು ಅಂತ್ಯಕ್ರಿಯೆ ಮಾಡಿರಿ ಚೆಂದಾಗಿ, ನಾ ಮಾತ್ರ ಆಪ್ರೇಷನ್ ಒಲ್ಲೆ ಅಂದೆ. ನಾ ಮಾಡಿಸ್ಕೊಂಡಿಲ್ಲ.
ನೀವು ನೋಡಿ ಹೆದರಿ ಬೇಡ ಅಂತ ಇನ್ಸಿಸ್ಟ್.
ಬ್ಯಾಡ, ಯಾಕಂದ್ರೆ ಆ ಪರಿಸ್ಥಿತಿ ಕಣ್ಣಾರ ನೋಡೀನಿ.
ಹಾಂ,
ಅವರು ಎಷ್ಟು ಬರ್ತಿದ್ರು ಹೋಗ್ತಿದ್ರು, ಈಗ ಎಲ್ಲೆಲ್ಲಿ ಬರೋದಿಲ್ಲ. ಮನೆ ಬಿಟ್ಟು ಮನೆ ಬಿಟ್ಟು ಬರೋದಿಲ್ಲ, ಹೆಚ್ಚು ಅಡ್ಡಾಡಂಗಿಲ್ಲ, ಹೆಚ್ಚು ಮಾತಾಡಂಗಿಲ್ಲ, ಹೆಚ್ಚು ಕುಂದ್ ಕುಂದ್ರಂಗಿಲ್ಲ, ಹೆಚ್ಚು ನಡೆಯೋಕ್ಕೂ ಬರಂಗಿಲ್ಲ ಅವರಿಗೆ.
ಹೌದಲ್ಲಮ್ಮ? ಅಂದ್ರೆ ಈಗ ನೀವು ತಗೊಂಡಿದ್ದಂದ್ರೆ ನಿರ್ಣಯ ಒಳ್ಳೇದಾಯ್ತು.
ನನಗೆ ಒಳ್ಳೇದಾಗೈತ್ರಿ ಆರು ವರ್ಷ ಆತ್ರಿ.
ಈಗ ನಾಲ್ಕು ಅಂತಸ್ತು ಮೇಲೆ ಬಂದು ನೀವು ಕುಂತ್ಕೊಂಡು ಮಾತಾಡ್ತಾ ಇದ್ದೀರಂದ್ರೆ ನಿಜವಾಗ್ಲೂ ನೀವು ಅವತ್ತೇನ್ ನಿರ್ಣಯ ತಗೊಂಡಿದ್ರು ಬಹಳ ಒಳ್ಳೇದಲ್ಲಮ್ಮ?
ಹ್ಞೂ ಹಾಂ, ಚಲೋ ಆತ್ರಿ.
ಓಕೆ,
ನಾ ಅದಕ್ಕೆ ನಾವು ಒಲ್ಲೆ ಅಂದೆ ರೀ, ಆಪ್ರೇಷನ್ ಒಲ್ಲೆ ಅಂದೆ.
ರಿಯಲಿ ಒಳ್ಳೇದಾಯ್ತಮ್ಮ. ಅಂದ್ರೆ ಬಹಳಷ್ಟು ಜನಕ್ಕೆ ಇನ್ ಇಂಥ ಒಂದು ಅದ್ಭುತವಾದ ಶಾಸ್ತ್ರ ಇದೆ. ಭಾರತ ದೇಶದಿಂದಾನೇ ಈ ನಾಡಿ ಶಾಸ್ತ್ರನ ಹುಟ್ಟಿದ್ದು. ಬಟ್ ನಾವು ಇದನ್ನ ಉಪಯೋಗ ಮಾಡ್ತಾ ಇಲ್ಲ. ಎಲ್ಲೆಲ್ಲೋ ಬೇರೆ ದೇಶಗಳಲ್ಲಿ ಚೆನ್ನಾಗಿ ಉಪಯೋಗ ಮಾಡಿ ಅವ್ರು ಆರಾಮಿದ್ದಾರೆ. ಈಗ ಜಪಾನ್ ಅವ್ರು ಇರ್ಬೋದು, ಈವನ್ ಚೈನಾದವ್ರು ಇರ್ಬೋದು, ಸ್ವಲ್ಪ ಚೆನ್ನಾಗಿ ನಾವು ಅದೇ ನಾವು ನಮ್ಮ ಸೈನ್ಸ್ ಬಿಟ್ಟಿದ್ದವಾಗ.
ಹೌದಾ, ನಾನು ಆರಾಮ. ಹೌದು
ಈಗ ನೀವೇ ಹೇಳಿದ ಒಂದು ಲೈವ್ ಎಕ್ಸಾಂಪಲ್ ನಿಮ್ಮ ಮನೆಯಲ್ಲಿ ಏನ್ ನಡೆದಿದೆ.
ಹೌದು,
ಓಕೆ, ಮಾ ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಬಟ್ ನೀವು ಮೆಟ್ಲು ಹತ್ಕೊಂಡು ಮೇಲೆ ಬಂದಿರಿ.
ನಮ್ಮ ಮನ್ಯಾಗ ನಾ ಹೌದು, ನನಗೇನು ಅನಿಸಿತ್ತಂದ್ರೆ ನನ್ನ ಮನೆಗೆ ಕರ್ಕೊಂಬಂದರು, ಕುಂದ್ರಿಸಿದ್ರು ಕಾಟ್ ಮೇಲೆ. ನಾ ಮೊದಲಂಗೆ ಓಡಾಡ್ತೀನೋ ಇಲ್ಲೋ, ಮಂದಿನ ನೋಡ್ತೀನೋ ಇಲ್ಲೋ, ಮಂದಿ ಜೊತೆ ಮಾತಾಡ್ತೀನೋ ಇಲ್ಲ ಅಂತ ನನಗೆ ಒಂಥರ ಆಗಿ ಭಾಳ ಊಟ ನೀರು ಎಲ್ಲ ಬಿಟ್ಬಿಟ್ಟೆ ನಾನು. ಮೂರು ದಿವಸ ಊಟ ಇಲ್ದ ಬಿಟ್ಬಿಟ್ಟೆ. ಊಟನೂ ಕುಡಿಲಿಲ್ಲ, ಸ್ನಾನನೂ ಮಾಡಲಿಲ್ಲ ನಾನು.
ಅಷ್ಟು ಬೇಜಾರಾಯಿತು ಮೂರು ದಿನ?
ಹೌದು, ಮೂರು ದಿವಸ.
ಹಾಂ
ಮಿಷನ್ ತಂದು ಮಾಡೋ ಮಟ್ಟ ಮಿಷನ್ ತಂದು ಮಾಡಿದ್ವಿ.
ಹಾಂ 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 ಹೌದು.
ಒಮ್ಮೆಲೆ ಇದಾಗಲಿಲ್ಲಲ್ಲ, ಭಾಳ ನೋವಿತ್ತಲ್ಲ.
ಹ್ಞೂ.
ಆಮೇಲೆ ಒಂದು ನಾಲ್ಕೈದು ದಿವಸಕ್ಕೆ ಆರಾಮ ಅಡ್ಡಾಡಕತ್ತಿದ್ದೆ.
ಈ ಪ್ರಾಸೆಸ್ಸೇ ನಿಧಾನವಾಗಿ ಕೆಲಸ ಆಗುತ್ತಮ್ಮ, ಒಂದೇ ದಿನ ಅಲ್ಲ ಅದು, ಸ್ಟೆಪ್ ಬೈ ಸ್ಟೆಪ್.
ಇಲ್ಲ ಇಲ್ಲ, ಒಂದು ವಾರ ಅನ್ನೋದ್ರ ಪೂರಾ ಕಂಪ್ಲೀಟ್ ಮಾಡಿದೆ. ಮತ್ತೀಗ ಹಾಸ್ಪಿಟ್ಲಿಗೆ ಹೋಗ್ತೀನಿ, ಹಾಸ್ಪಿಟ್ಲಿಗೆಲ್ಲ ನೋಡ್ಕೊತೀನಿ, ಮತ್ತೆಲ್ಲ ಇದನ್ನು ಮಾಡ್ತೀನಿ,
ನಿಮ್ಮ ಮಗನ ಹಾಸ್ಪಿಟ್ಲ್ಗೆ ಹೋಗಿ ಅಲ್ಲಿ ಎಲ್ಲ ನಿಂತ್ಕೊಂಡು ಮಾಡ್ತೀರಾ ಎಲ್ಲ ನೋಡ್ಕೊಂಡು.
ಮಾಡ್ತೇನೆ ರೀ.
ಹಾಂ, ಓಕೆ, ಗೊತ್ತಾಯ್ತಮ್ಮ. ಮತ್ತೆ ಹಾಸ್ಪಿಟ್ಲ್ಗೆ ಅಂದರೆ ನೀವು ಎಲ್ಲರೂ ಏನು ಅನ್ಕೊಂತಾರೆ ಅಂತ ಹೇಳಿ
ಎಲ್ಲಿ ಇಲ್ಲ ರೀ, ನನ್ನ ಮಗನ ಹಾಸ್ಪಿಟ್ಲಿಗೆ ಹೋಗ್ತೇನೆ.
ಭಾಳ ಒಳ್ಳೇದಾಯ್ತಮ್ಮ.
ಹ್ಞೂ
ಈಗ ನೀವು ಸಪ್ಲಿಮೆಂಟ್ ಆಹಾರ ಪದ ಇದನ್ನು ಯೂಸ್ ಮಾಡ್ತಾ ಇದ್ದೀರಲ್ಲ, ನ್ಯೂಟ್ರಿಷನ್ ಸಪ್ಲಿಮೆಂಟ್ಸನ್ನು ಈ ಶಾಸ್ತ್ರದಿಂದ ಒಳ್ಳೇದಾಗಲಿ.
ಹಾಂ, ಅದನ್ನು ಮಾಡ್ತೇನೆ.
ರಿಯಲಿ ಧನ್ಯವಾದ ರೀ. ನೀವು ಈಗ ಏನು ಕೊಡ್ತಾ ಇದ್ದೀರೋ ಇದು ಎಷ್ಟೋ ಮನೆಗಳಿಗೆ ಒಂದು ಆಶಾ ದ್ವೀಪ. ಓಕೆ ರೀ. ಸೊ ಅವ್ರಿಗೆ ಜಸ್ಟ್ ನಮ್ಗೆ ಇದೊಂದು ವಿಧಾನ ಇದೆ, ಕಡಿಮೆ ಖರ್ಚಿನಲ್ಲಿ ಅಷ್ಟು ಲಕ್ಷಾಂತರ ರೂಪಾಯಿ ಏನು ಬೇಕಾಗಿಲ್ಲ, ಜಸ್ಟ್ ಉಪಯೋಗ ಮಾಡಿ ಮತ್ತೆ ನಾರ್ಮಲ್ ಲೈಫ್ ಲೀಡ್ ಮಾಡೋ ಮಾಡ್ಬೋದು ಅನ್ನೋದು ನೀವೊಂದು ರೈಟ್ ಎಕ್ಸಾಂಪಲ್.
ಈಗ ನಾನು ಮಿಷನ್ ತೊಗೊಂಡಿದ್ದೆ, ನಮ್ಮ ಮಗಳದೊಂದು ಕೊಡಿಸಿ, ಫಸ್ಟ್ ಅವಳಿಗೆ ಕೊಡಿಸಿದ್ದೆ, ಆಮೇಲೆ ನಾ ತೊಗೊಂಡೆ. ಆಮೇಲೆ ನಮ್ಮ ಅಳಿಯ, ಆಕೆ ಮಗಳಾಗಬೇಕು ಧಾರವಾಡದಾಗ, ಅವನು ಡಾಕ್ಟ್ರೇ ಇದ್ದಾನೆ. ಆಕೆಗೆ ಅಸ್ತಮಾ ಇತ್ತು, ಬಿ ಪಿ ಶುಗರ್ ಎಲ್ಲ ಇತ್ತು, ಎಲ್ಲ ಕಂಟ್ರೋಲ್,
ಆಸ್ಮಾ ಕಂಟ್ರೋಲ್ ಆಗಿದೆ, ಬಿ ಪಿ ಕಂಟ್ರೋಲ್ ಆಗಿದೆ, ಶುಗರ್ ಡಯಾಬಿಟಿಸ್ ಕಂಟ್ರೋಲ್ ಆಗಿದೆ, ಎಲ್ಲನೂ ಓಕೆ, ಆರಾಮ, ಒಳ್ಳೇದಾಯ್ತಮ್ಮ.
ಎಲ್ಲ ಎಲ್ಲ ಕಂಟ್ರೋಲ್, ಆರಾಮದಾರೆ.
Thank you.
ನಮಸ್ತೆ.